ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ತಿಳಿದು ತಿಳಿಯದೆ, ಅರಿತು ಅರಿಯದೆ ನಾವು ಮಾಡಿದ ಸಕಲ ಅಪರಾಧಗಳನ್ನು ಕರುಣೆಯಿಂದ ಮನ್ನಿಸಿ ರಕ್ಷಿಸಿ ಕಾಪಾಡು ಸ್ವಾಮಿ ಅಯ್ಯನೇ ಶರಣಮಯ್ಯಪ್ಪನೇ. ಸ್ವಾಮಿಯೇ ಶರಣಮಯ್ಯಪ್ಪ. ನನ್ನ ಕನಸಲಿ ನೀನು ಬಂದೆಯೋ ಸ್ವಾಮಿ, ನಿನ್ನ ಕಣ್ಗಳ ತೆರೆಯುತ ನಿಂದೆಯೋ ಸ್ವಾಮಿ ಶ್ರೀ ಶಾಸ್ತನೇ ಅಯ್ಯಪ್ಪನೇ, ಅಯ್ಯಪ್ಪನೇ ಧರ್ಮಶಾಸ್ತನೇ. ಸ್ವಾಮಿಯೇ ಶರಣಮಯ್ಯಪ್ಪ, ಅಯ್ಯಪ್ಪ ಶರಣಂ ಸ್ವಾಮಿಯೇ. ಪಾದದಲ್ಲಿ ರಕ್ಷೆಯಿಲ್ಲ, ಪಾದದಲ್ಲಿ ರಕ್ಷೆಯಿಲ್ಲ, ದೇಹದಲ್ಲಿ ಶಕ್ತಿ ಇಲ್ಲ, ದೇಹದಲ್ಲಿ ಶಕ್ತಿ ಇಲ್ಲ. ಶನಿದೇವನ ಪ್ರಿಯವಾದ, ಶನಿದೇವನ ಪ್ರಿಯವಾದ ಕಪ್ಪು ವಸ್ತ್ರ ತೊಟ್ಟು ನಿಂದೆನೋ ನನ್ನ ಸ್ವಾಮಿಯೇ ಶ್ರೀ ಶಾಸ್ತನೇ ಅಯ್ಯಪ್ಪನೇ ಪರಮಾತ್ಮನೇ ಧರ್ಮಶಾಸ್ತನೇ. ಸ್ವಾಮಿಯೇ ಶರಣಮಯ್ಯಪ್ಪ, ಅಯ್ಯಪ್ಪ ಶರಣಂ ಸ್ವಾಮಿಯೇ. ಜಾತಿ ಭೇದವನ್ನು ಮರೆತು, ಜಾತಿ ಭೇದವನ್ನು ಮರೆತು ನಿನ್ನ ನಾಮವನ್ನು ಸ್ಮರಿಸಿ, ನಿನ್ನ ನಾಮವನ್ನು ಸ್ಮರಿಸಿ ನಿನ್ನೆದುರು ನಿಂತರೆ, ನಿನ್ನೆದುರು ನಿಂತರೆ ಕಂಗಳಲ್ಲಿ ಕಂಬನಿ ಹರಿಯಿತೋ ನನ್ನ ಸ್ವಾಮಿಯೇ ಶ್ರೀ ಶಾಸ್ತನೇ ಪರಮಾತ್ಮನೇ. ಸ್ವಾಮಿಯೇ ಶರಣಮಯ್ಯಪ್ಪ, ಅಯ್ಯಪ್ಪ ಶರಣಂ ಸ್ವಾಮಿಯೇ.
ನಿನ್ನ ಜ್ಯೋತಿಯ ಕಾಂತಿಯಲ್ಲಿ, ನಿನ್ನ ಜ್ಯೋತಿಯ ಕಾಂತಿಯಲ್ಲಿ ಅಹಂಕಾರವು ಭಸ್ಮವೋ, ಅಹಂಕಾರವು ಭಸ್ಮವೋ. ನಿನ್ನ ಸನ್ನಿಧಿಯಲ್ಲಿ ನಿಂದು, ನಿನ್ನ ಸನ್ನಿಧಿಯಲ್ಲಿ ನಿಂದು ನಮ್ಮನೆ ನಾವು ಮರೆತೆವೋ, ನಮ್ಮನೆ ನಾವು ಮರೆತೆವೋ. ಮನೆಯ ಬಿಟ್ಟು ನೀನೆ ಗತಿಯು ಎಂದೆವೋ ನನ್ನ ಸ್ವಾಮಿಯೇ. ಶ್ರೀ ಶಾಸ್ತನೇ ಪರಮಾತ್ಮನೇ ಧರ್ಮಶಾಸ್ತನೇ ಮಣಿಕಂಠನೇ ಶ್ರೀ ಸ್ವಾಮಿಯೇ ಅಯ್ಯಪ್ಪನೇ ಸ್ವಾಮಿಯೇ ಶರಣಮಯ್ಯಪ್ಪ ಅಯ್ಯಪ್ಪ ಶರಣಂ ಸ್ವಾಮಿಯೇ. ಓಂ ಸತ್ಯಮಾಯ ಒಂದು 18ஆம் படி மேல மந்திருக்கும் ಓಂ ಶ್ರೀ ಹರಿಹರ ಸುತನಾನಂದ ಸಿದ್ಧನಯ್ಯನಯ್ಯಪ್ಪನೇ ಎನ್ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಂ. ಈ ಹಾಡು ನನಗೆ ತುಂಬಾ ದಿನದಿಂದ ಕಾಡ್ತಾ ಇತ್ತು. ಆಕ್ಚುಲಿ ಅಯ್ಯಪ್ಪ ಕನಸಿಗೆ ಬಂದಿದ್ರು. ಸೊ ಆ ಕನಸಲ್ಲಿ ಬಂದಿರುವಂತ ಒಂದು ಫೀಲಿಂಗ್ಸ್ನ ನಾನು ನನ್ನ ಒಂದು ಸಂಗೀತದಲ್ಲಿ ತೋರಿಸಿದ್ದೀನಿ. ದಯವಿಟ್ಟು ಏನಾದ್ರು ತಪ್ಪಿದ್ರೆ ಮನ್ನಿಸಿ. ಸೊ ನನಗೆ ಬಂದಿರುವಂತ ರಾಗದಲ್ಲಿ ಹಾಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಶಿವಮೊಗ್ಗದ ಆದರ್ಶ ಅಂತೇಳಿ, ನಿಮ್ಮ ಸಪೋರ್ಟ್ ಇರಲಿ. ಧನ್ಯವಾದ.